SDPI ರಾಷ್ಟ್ರೀಯ ಅಧ್ಯಕ್ಷ ಎ ಸಯೀದ್ ಅವರು ಒಂದು ಪ್ರೆಸ್ ನೋಟನ್ನು ಕೊಟ್ಟಿದ್ದಾರೆ. ಅದರಲ್ಲಿರುವಂಥ ಒಂದು ಅಂಶ ಅಂದರೆ ಬಕ್ರೀದ್ ಹಬ್ಬದಲ್ಲಿ ಕುರ್ಬಾನಿ ಅನ್ನುವಂಥದ್ದು ಮುಸ್ಲಿಮರ ಧಾರ್ಮಿಕ ಕ್ರಿಯೆ, ಅದನ್ನು ತಡೆಯುವ ಸಂಚು ಅನ್ನುವಂಥ ಮಾತನ್ನು SDPIನ ಅಧಿಕೃತ ಪ್ರೆಸ್ ನೋಟ್ ಹೇಳ್ತಾ ಇದೆ. ನಾನು ಮುಸ್ತಫಾ ಅವರ ಹತ್ರ ರಿಯಾಕ್ಷನ್ ಪಡೆಯೋದಕ್ಕೆ ಬಯಸ್ತೀನಿ. ಬಕ್ರೀದ್ನಲ್ಲಿ ಕುರ್ಬಾನಿ ಆಗುವಂಥದ್ದು ಸತ್ಯ, ಗೋವಿನ ಕುರ್ಬಾನಿ ಅಂದರೆ ಜಾನುವಾರುಗಳೇ ಕುರ್ಬಾನಿ ಆಗಬೇಕು ಅಂತ ಧಾರ್ಮಿಕ ಕ್ರಿಯೆ ಭಾಳ ಸ್ಪಷ್ಟವಾಗಿ ಹೇಳುತ್ತಾ ಹೇಗೆ ಸರ್?
ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅಲ್ಪಸಂಖ್ಯಾತರನ್ನು, ದಲಿತರನ್ನು ಒಂದು ವಿವಾದಿತ ಕೇಂದ್ರವನ್ನಾಗಿ ಮಾಡ್ತಾನೆ ಬಂದಿದ್ದಾವೆ. ಬುರ್ಖಾನ ವಿಷಯದಲ್ಲಾಗಿರ್ಬೋದು, ತಲಾಕ್ ವಿಷಯದಲ್ಲಾಗಿರ್ಬೋದು, ಹಾಗೂ ಕಾಮನ್ ಸಿವಿಲ್ ಕೋಡ್ ವಿಷಯದಲ್ಲಾಗಿರ್ಬೋದು, ಹಾಗೂ ಈ ಗೋ ವಿಷಯದಲ್ಲಾಗಿರ್ಬೋದು, ಮುಸಲ್ಮಾನರ ಹಾಗೂ ದಲಿತರ ಆಹಾರ ಪದ್ಧತಿಗೆ ನೇರವಾಗಿ ಕನ್ನ ಹಾಕಿದ್ದಾರೆ. ಈ ಬಕ್ರೀದ್ ಸಂದರ್ಭದಲ್ಲಿ ಜಾನುವಾರುಗಳು ನಾವು ಕುರ್ಬಾನಿ ಕೊಡೋದ್ರಲ್ಲಿ ಹಸು ಅಥವಾ ಜಾನುವಾರಲ್ಲಿ 7 ಭಾಗವಾಗಿ ಮಾಡ್ಬೋದು. ಕುರಿ ಆಗಿದ್ದರೆ ಕೇವಲ ಒಂದೇ ಒಂದು ಒಬ್ಬನಿಗೆ ಒಂದು ಕೊಡಬೇಕಾಗ್ತದೆ. ಅದೇ ದೊಡ್ಡ ಜಾನುವಾರು, 4 ಕಾಲಿನ ದೊಡ್ಡ ಜಾನುವಾರು ಆಗಿದ್ದರೆ ಅದು 7 ಜನರ ಪಾಲನ್ನು ಕೊಡಬೇಕಾಗುತ್ತದೆ. ಆ ವಿಷಯದಲ್ಲಿ ಜಾನುವಾರುಗಳನ್ನು ಅತಿ ಹೆಚ್ಚಿನ ಕಡಿಮೆ ದುಡ್ಡಲ್ಲಿ ಬರ್ತದೆ ಅಂತೇಳಿ ಆ ವಿಷಯದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇದೆ. ಅವರ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸ್ತಾ ಇಲ್ಲ, ಅವರ ಉದ್ಯೋಗ ಸೃಷ್ಟಿ ಮಾಡೋದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಕೇವಲ ಇಂಥ ಭಾವನಾತ್ಮಕ ಸಂಬಂಧಗಳನ್ನು ಸೃಷ್ಟಿ ಮಾಡಿ, ವಿವಾದಗಳನ್ನು ಸೃಷ್ಟಿ ಮಾಡಿ ಇದಕ್ಕೂ ರಾಜಕೀಯೇತರ ಪಕ್ಕಾ ರಾಜಕೀಯ ವಿಷಯವನ್ನಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಇಂಥ ವಿಷಯಗಳನ್ನು, ಆಹಾರ ಪದ್ಧತಿ ನಮ್ಮ ಜನ್ಮಸಿದ್ಧ ಹಕ್ಕು. ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಯಾವ ರೀತಿ ಜೀವನ ಮಾಡಬೇಕು, ನಮ್ಮ ಸಂಸ್ಕೃತಿ ಹೇಗಿರಬೇಕು ಅಂತೇಳಿ ಅದೆಲ್ಲ ಕಾನೂನಲ್ಲಿ ಇವರೇ ಅಮೆಂಡ್ಮೆಂಟ್ ಮಾಡ್ತಾಯಿದ್ರೆ ನಾವೇನಕ್ಕಿರಬೇಕು ಈ ದೇಶದಲ್ಲಿ? ಈ ದೇಶದಲ್ಲಿ ನಾವಿದ್ದೀವಿ ಅಂದರೆ ನಮಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನ ವ್ಯವಸ್ಥೆಯಲ್ಲಿ ಹಲವಾರು ರೀತಿಯ ಸ್ವತಂತ್ರವನ್ನು ಕೊಟ್ಟಿದೆ. ಆ ಸ್ವತಂತ್ರವಾಗಿ ಬದುಕಲ್ಲಿ ಬಿಡಿ ಸ್ವಾಮಿ. ಯಾಕೆ ನಮ್ಮನ್ನು ಈ ರೀತಿಯಾಗಿ ಕಾಡ್ತಾ ಇದ್ದೀರಾ ಎಲ್ಲ ವಿಷಯದಲ್ಲಿ?
ಸೊ ತಾವು ಹೇಳುವಂಥದ್ದು ಕುರ್ಬಾನಿಯಲ್ಲಿ ಗೋವನ್ನು ಕೊಡಬೇಕು, ಗೋವನ್ನೇ ಕೊಡಬೇಕು ಅನ್ನುವಂಥ ರಿಸ್ಟ್ರಿಕ್ಷನ್ ಇಲ್ಲ, ಆದರೆ ಅದು ಅನುಕೂಲಕರ, ಆರ್ಥಿಕ ದೃಷ್ಟಿಯಿಂದ ಅದು ಅನುಕೂಲಕರ ಅಂತ.
ಗೋವನ್ನೇ ಕೊಡಬೇಕು ಅಂತೇನಿಲ್ಲ, ಗೋವನ್ನು ಕೊಡಬೇಕು ಅಂತ ಇಲ್ಲ. ಗೋವಿನ ಬದಲಿ ಅನುಪಯುಕ್ತ ಜಾನುವಾರು ಕೊಡ್ಬೋದು. ಗೋವಲ್ಲಿ 7 ಭಾಗಗಳನ್ನು ಕೊಡಬೇಕು ಅಂತೇಳಿ ಅದನ್ನು 7 ಜನ ಸೇರಿ ಕೊಡೋದ್ರಿಂದ ಅವರಿಗೆ ಖರ್ಚು ಕಡಿಮೆ ಆಗುತ್ತೆ ಅಂತ ಒಂದು ಉದ್ದೇಶ.
ಓಕೆ, ಖರ್ಚು ಕಡಿಮೆ. ಎಸ್ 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 ನಾನು ವಿದುಳಾ ಅವರ ಒಂದು ರಿಯಾಕ್ಷನ್ ತೊಗೊಂಡು ಬರ್ತೀನಿ. ವಿದುಳಾ ಅವರೇ, ಈ ದೇಶದಲ್ಲಿ ಬದುಕುವ ಹಕ್ಕು ಎಲ್ರಿಗೂ ಇರುವ ಹಾಗೆ ಅದು ಅಲ್ಪಸಂಖ್ಯಾತರಿಗೂ ಕೂಡ ಇದೆ.
ಹೇಳಿ ಸರ್.
ಮುಸ್ತಫಾ ಅವರು ಹೇಳ್ತಾರೆ, ನಮ್ಮ ಬದುಕುವ ಹಕ್ಕನ್ನು ಕಸಿದುಕೊಳ್ತಾ ಇದ್ದೀರಿ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದನ್ನು ಕೇಂದ್ರ ಸರ್ಕಾರ ದಿನಕ್ಕೊಂದು ರೂಲ್ ಮಾಡ್ತಾ ಹೋಗ್ಬಿಟ್ರೆ ಈ ದೇಶದಲ್ಲಿ ಯಾಕಿರಬೇಕು ಅನ್ನೋ ಪ್ರಶ್ನೆ.
ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ, ಇವಾಗ ಧಾರ್ಮಿಕ ಭಾವನೆಗಳ ಇದನ್ನಂತ ಏನು ಹೇಳಿದ್ರಿ, ಹೇಗೆ ಇದೆ, 90 ಕೋಟಿ ಜಾನುವಾರುಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತು, ಇವಾಗ 20 ಕೋಟಿ ಹಸುಗಳು ಇದ್ದಾವೆ, ಗೋಧನ 20 ಕೋಟಿಗೆ ಬಂದು ನಿಂತಿದೆ. ಮತ್ತು ಅವರೇ ಇವಾಗಲೇ ಹೇಳಿದ ಹಾಗೆ ತಮಗೆ ಅನುಕೂಲ ಆಗಬೇಕು ಅಂತ ಹೇಳ್ಕೊಂಡು ಗೋವನ್ನು ಹತ್ಯೆ ಮಾಡೋದು, ಅವರೇ ಹೇಳಿದರು ಚೀಪಾಗಿ ಆಗ್ತದೆ, ಅದಕ್ಕೋಸ್ಕರ ನಾವು ಗೋವನ್ನು ಮಾಡ್ತೇವೆ ಅಂತಕೊಂಡು ಪ್ರತ್ಯಕ್ಷದಲ್ಲಿ ಒಂದು ಜಾತ್ಯತೀತ ಈ ಒಂದು ವ್ಯವಸ್ಥೆಯಲ್ಲಿ ಇರಬೇಕಿದ್ರೆ ಎಲ್ಲರ ಒಂದು ಭಾವನೆಗಳನ್ನ ಆದರಿಸೋದು ಇದೆಲ್ಲ ಎಲ್ಲರೂ
ಅದು ಹತ್ಯೆ ಅನ್ನುವಂಥ ಪದನೇ ಸರಿಯಲ್ಲ.
ಸರ್, ಗೋವಿನ ವಿಷಯ ತರಬಾರ್ದು, ಗೋವು ಬೇಡ ನಮಗೆ, ಜಾನುವಾರು ವಿಷಯಕ್ಕೆ
ಕಲ್ತ್ಕೊಳ್ಬೇಕು. ಮೊದಲನೇದಾಗಿ ಇವಾಗ ಒಂದು ಕಡೆಯಲ್ಲಿ ಹಿಂದೂಗಳ ಬಗ್ಗೆ
ಜಾನುವಾರು ಜಾನುವಾರು ಜಾನುವಾರು, ಎಸ್, ಜಾನುವಾರು.
ಬರ್ರಿ. ಗೋವು ಬೇಡ ನಮಗೆ, ಗೋವು ಭಾವನಾತ್ಮಕ ಸಂಬಂಧ ಇದೆ.
ನಾನು ಯಾರು ಸರ್, ನಾನು
ವಿದುಳ ಅವರೇ, ವಿದುಳ ಅವರೇ, ವಿದುಳ ಅವರೇ, ಈ
ಲೀಗಲ್ ವರ್ಡ್ ಅಲ್ಲ.
ಸರ್ ಮೊದಲನೇದಾಗಿ
ಹೌದು,
ನೋಟಿಫಿಕೇಶನ್ ಬಹಳ ಕ್ಲಿಯರ್ ಆಗಿ ಹೇಳುತ್ತೆ.
ಇಲ್ಲ, ನಾನು ಮಾತಾಡಬೇಕಿದ್ರೆ
ಗೋವಿನ ವಿಷಯ ಬೇಡ, ಜಾನುವಾರುಗಳು.
ಜಾನುವಾರು ಅಂದ್ರೆ ಅದರಲ್ಲಿ ಹಸು ಬರುತ್ತೆ, ಎಮ್ಮೆ ಬರುತ್ತೆ, ಕೋಣ
ನಾನು ಇಲ್ಲಿ
ಕೋಣ ಬರುತ್ತೆ, ಹೌದು.
ಬರುತ್ತೆ, ಎತ್ತು ಬರುತ್ತೆ, ಒಂಟೆ ಬರುತ್ತೆ.
ಅಲ್ಲ
ಅಲ್ಲ, ಇವಾಗ ನಾನು ಮಾತಾಡ್ತಾ ಇರೋದು ಗೋಹತ್ಯೆ ಬಗ್ಗೆ ಸರ್. ಆದ್ರಿಂದ ಗೋಹತ್ಯೆ ಬಗ್ಗೆ ನನಗೆ ಮಾತಾಡಲಿಕ್ಕೆ ಸ್ವಲ್ಪ ಸಮಯ ಕೊಡಿ.
ಎಸ್,
ಆದ್ರಿಂದ ಇದನ್ನ ನಾನು ಏನು ಹೇಳೋದು ಅಂತ ಹೇಳಿದ್ರೆ, ಹಿಂದೂ ಧಾರ್ಮಿಕ ಭಾವನೆಗೆ ವ್ಯತ್ಯಯವನ್ನ ಮಾಡಿ ತೊಂದರೆ ಕೊಟ್ಟು, ಇವಾಗ ಇದಕ್ಕೆ ಹೆಸರಿದೆ ಬಕ್ರೀದ್ ಅಂತ ಕೊಂಡು, ನೀವು ಬಕ್ರಿಗಳನ್ನ ಕಟ್ ಮಾಡಿ ಅಲ್ಲ, ಆದ್ರೆ ಹಸುಗಳನ್ನೇ ಧಾರ್ಮಿಕ ಹಿಂದೂಗಳ ಧಾರ್ಮಿಕ ಭಾವನೆಯನ್ನೇ ನೋವು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಂದೂಗಳನ್ನೇ ಗೋವುಗಳನ್ನೇ ಕತ್ತರಿಸ್ತಾ ಇದ್ದೀರಿ. ಬಕ್ರೀದ್ ವೇಳೆಯಲ್ಲಿ ರಕ್ತ ಇಡೀ ಇದರಿಂದ ಈ ರೀತಿಯಲ್ಲಿ ಹರಿತಾ ಇರ್ತದೆ, ರಸ್ತೆಯಲ್ಲಿ ಹರಿತದೆ, ಆ ರೀತಿಯಲ್ಲಿ ಒಂದು ಹಿಂಸೆಯನ್ನ ಮಾಡ್ತೀರಿ. ಅಂದ್ರೆ ಕೇವಲ ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ನೋವು ಮಾಡಬೇಕು ಅನ್ನೋ ಒಂದೇ ದೃಷ್ಟಿ ನಿಮ್ಮಲ್ಲಿ ಇರೋ ಹಾಗೆ ಕಾಣಿಸ್ತದೆ. ಆದ್ರಿಂದ ಇದನ್ನ ನಾವು ಖಂಡಿತವಾಗಿ ವಿರೋಧಿಸ್ತೇವೆ.
ಅನಂತ್ ನಾಯ್ಕ್, ಅನಂತ್
ಮೇಡಮ್ ಇಲ್ಲಿ
ಇಲ್ಲ, ಒಂದು ನಿಮಿಷ.
ನಾಯ್ಕ್, ಅನಂತ್ ನಾಯ್ಕ್,
ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಬಕ್ರಿ ಅಂತಂದ್ರೆ ದನ ಜಾನುವಾರು ಅಲ್ಲ, ಬಕ್ರಿ ಅಂದ್ರೆ ಕುರಿ, ಮೇಕೆ.
ಅಲ್ಲ, ಇವಾಗ ನಾನು ಇದರಲ್ಲಿ ಯಾವುದೇ ವಾದವನ್ನ ಮಾಡೋದಿಲ್ಲ.
ತಿಳ್ಕೊ, ನಿಮಗೆ ಅದ್ರ ಬಗ್ಗೆ ಸ್ಪಷ್ಟ. ಈದ್ ಅಂದ್ರೆ ಹಬ್ಬ, ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನೀವು ಅಧ್ಯಯನ ಮಾಡಿ.
ಮೊದಲನೇದಾಗಿ ಗೋಹತ್ಯಾ ನಿಷೇಧ ಏನಿದೆ ಇದು
ಒಂದು ನನಗೆ ಹೇಳಲಿಕ್ಕಿರೋದೇನೆಂದ್ರೆ
ಎಸ್,
ಆಗ್ಲೇಬೇಕಿತ್ತು ಮೂಲತಃ.
ನೋಡಿ, ಭಾಳ ಇಡೀ ಇಡೀ ಮೇಡಮ್ ನನಗೆ ನಿಮಗೆ ಕೇಳಿಸ್ಕೊಳ್ಳಿ, ದಯವಿಟ್ಟು ಹೇಳ್ತೀನಿ ನಿಮಗೆ.
ಅನಂತ್ ನಾಯ್ಕ್ ಅವ್ರ ಮಾತು ಮುಗಿಸ್ಬಿಡ್ಲಿ ವಿದುಳ ಅವರೇ.
ನೋಡಿ, ಇಡೀ BJP ಮತ್ತು ಸಂಘ ಪರಿವಾರ ಏನು ಸರ್ ರಜತ್ ಸರ್, BJP
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನನಗೆ ದಯವಿಟ್ಟು ಮಾತಾಡ್ಲಿಕ್ಕೆ ಕೊಡಿ. ಕಾರಣ
ಇಲ್ಲ, ಒಂದು ನಿಮಿಷ.
ಮತ್ತು ಸಂಘ ಪರಿವಾರ, BJP ಮತ್ತು ಸಂಘ ಪರಿವಾರ ಇವತ್ತು ಸಂಪೂರ್ಣ ಗೊಂದಲದಲ್ಲಿದೆ. ಏನು ಗೊಂದಲದಲ್ಲಿದೆ ಅಂತಂದೇಳಿದ್ರೆ, ಅವರು ಗೋಹತ್ಯೆ, ಗೋ ನಿಷೇಧ ಇದನ್ನೆಲ್ಲ ಮಾತನಾಡ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ತಂದಿರುವಂಥದ್ದು ಜಾನುವಾರುಗಳ ಮಾರಾಟ ನಿಷೇಧ ಕಾಯ್ದೆ. ಇದಂತಂದು ಜಾನುವಾರುಗಳು ಅಂತಂದು ಹೇಳಿದ್ರೆ ಕೋಣ, ಎಮ್ಮೆ ಇದೆಲ್ಲವೂ ಬರ್ತವೆ. ಇದು ಒಂದು ಕಡೆ. ಆದರೆ ನಾನು ಹೇಳೋಕೆ ಹೊರಟೋ ಪಾಯಿಂಟ್ ಏನಂದರೆ, ಕೇಂದ್ರ ಸರ್ಕಾರಕ್ಕೆ ಇದರಲ್ಲಿ ಸ್ಪಷ್ಟತೆ ಇಲ್ಲ. ನಮ್ಮ ಈಶಾನ್ಯ ರಾಜ್ಯಗಳಲ್ಲಿ 100ಕ್ಕೆ 86% ಜನ ಇವತ್ತು ಮಾಂಸಾಹಾರದ ಮೇಲೆ ಡಿಪೆಂಡ್ ಆಗಿದ್ದಾರೆ, ಬದುಕ್ತಾರೆ. ಪಕ್ಕದ ಕೇರಳಕ್ಕೆ ಹೋಗ್ಬಿಟ್ರೆ ಸುಮಾರು ಒಂದು 62-63% ಜನ ಇವತ್ತು ಮಾಂಸಾಹಾರ, ಅದು ದನದ ಮಾಂಸವನ್ನು ಸೇವಿಸ್ತಾರೆ. ನೀವು ಹಿಂದೆ ಗಮನಿಸಿರ್ಬೋದು, ಕೇರಳದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ದನದ ಮಾಂಸ ಅಥವಾ ಜಾನುವಾರುಗಳ ಮಾಂಸದ ನಿಷೇಧಕ್ಕೆ ನಮ್ಮ ಬೆಂಬಲವಿಲ್ಲ ಅಂತ ಸ್ಪಷ್ಟವಾಗಿ ಒಂದು BJPಯ ಒಂದು ರಾಜ್ಯದ ಕಮಿಟಿ ಹೇಳುತ್ತಂದ್ರೆ ಅರ್ಥ ಏನಂದ್ರೆ, ಆ ದನದ ಮಾಂಸ, ಜಾನುವಾರುಗಳ ಮಾಂಸದ ಮೇಲೆ ಇವತ್ತು ದೊಡ್ಡ ಜನ ಸಮುದಾಯ ಡಿಪೆಂಡ್ ಆಗಿದೆ. ಹಾಗಿದ್ದಾಗ ನಾವು ಇದನ್ನು ಆಹಾರದ ಪ್ರಶ್ನೆಯಾಗಿಯೂ ನೋಡಬೇಕು, ಕೃಷಿಯ ಪ್ರಶ್ನೆಯಾಗಿಯೂ ನೋಡಬೇಕು, ಹಾಗೆಯೇ ನಮ್ಮ ಆಧ್ಯಾತ್ಮ ಅಥವಾ ನಮ್ಮ ಭಾವನಾತ್ಮಕ ದೇವರು ಪ್ರಶ್ನೆ ಇದೆಯಲ್ಲ ಅದನ್ನು ನೋಡಬೇಕಾಗ್ತದೆ. ಇದನ್ನೆಲ್ಲವನ್ನು ನೋಡದೆ ಏಕಾಏಕಿಯಾಗಿ ಕೇಂದ್ರ ಸರ್ಕಾರ ಮಾಡೋದಕ್ಕೆ ಹೊರಟಿದೆ. ಮೂರು ತಪ್ಪನ್ನು ಮಾಡ್ತಾ ಇದೆ. ಒಂದು, ಜಾನುವಾರುಗಳ ಸಂರಕ್ಷಣೆಯನ್ನು ಮಾಡೋದಕ್ಕೆ ನಮ್ಮ ಎಲ್ಲ ರಾಜ್ಯಗಳಿಗಿರುವಂಥ ಅಧಿಕಾರಗಳನ್ನು ದುರುಪಯೋಗ ಮಾಡಿಸ್ಕೊಳ್ಳುವಂಥ ಕೆಲಸವನ್ನು ರಾಜ್ಯಗಳ ವಿರುದ್ಧವಾಗಿ ನಡ್ಕೊಳ್ತಾ ಇದೆ ಒಂದು. ಎರಡನೇದು, ಈ ಜಾನುವಾರು ಅನ್ನುವಂತಹ ಪ್ರಕ್ರಿಯೆಯನ್ನು ನಮ್ಮ ಎದುರುಗಡೆ ಇಟ್ಟು ನಾವು ನಮ್ಮಲ್ಲಿದ್ದಂಥ ಆರ್ಥಿಕ ಕಾರಣಕ್ಕಾಗಿ ಎತ್ತು ಎಮ್ಮೆಗಳನ್ನು ಮಾರಾಟ ಮಾಡೋದಕ್ಕೆ ಹೋಗ್ದಂಗೆ ತಡೆಯೋದಕ್ಕೆ ಸಂಘ ಪರಿವಾರದ, ಅದರಲ್ಲೂ ಬಜರಂಗ ದಳ, ಈ VHP ಅಂತಹ ಪುಂಡ ಗುಂಪುಗಳಿಗೆ ಅಧಿಕಾರವನ್ನು ಕೇಂದ್ರ ಸರ್ಕಾರ ಹಸ್ತಾಂತರ ಮಾಡ್ತಾ ಇದೆ. ಇನ್ನು ಮೂರನೇದು ಏನಂತಂದು ಹೇಳಿದ್ರೆ, ಹೌದು ಭಯ, ಅದು ಏನಾಗ್ತದೆ ಅಂದರೆ ಕಾನೂನು ಅವ್ಯವಸ್ಥೆಯನ್ನು ಅದು ನೋಡಬೇಕಾಗುತ್ತೆ.
ಅತಿ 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 ದೊಡ್ಡ ಭಯ ಅದು ಕಾಡ್ತಾ ಇದೆ, ಅತಿ ದೊಡ್ಡ ಭಯ ಕಾಡ್ತಾ ಇದೆ.
ನಾವು ಈಗ ಸಣ್ಣ ಕಾರಣಕ್ಕಾಗಿ ಹಿಂಗೆ ಮಾಡೋರು ಇವರು, ಕೇಂದ್ರ ಸರ್ಕಾರ ನಮ್ಮದೊಂದು ಕಾಯ್ದೆ ತಂದಿದೆ ಅಂತಂದೇಳಿ ನಾಳೆ ರೈತರ ಮೇಲೆ, ಖರೀದಿದಾರರ ಮೇಲೆ, ಕೃಷಿಕರ ಮೇಲೆ ಇವರು ದಾಳಿ ಮಾಡೋದಕ್ಕೆ ಒಂದು ರೀತಿಯ ಪರವಾನಗಿಯನ್ನು ಕೊಟ್ಟಂಗಾಗ್ತದೆ. ಮೂರನೇದೇನಾಗ್ತದೆ, 3 ವರ್ಷದ ಕೇಂದ್ರ ಸರ್ಕಾರ ಬೇರೆ ಬೇರೆ ಕಾರಣಕ್ಕಾಗಿ ವಿಫಲ ಆಗಿದೆ. ಆ ವಿಫಲತೆಯನ್ನು ಮುಚ್ಚಿಟ್ಕೊಳ್ಳೋದಕ್ಕೆ ದಲಿತರ ವಿರುದ್ಧ ಅಥವಾ ಮುಸಲ್ಮಾನರ ವಿರುದ್ಧ ಜನರ ಭಾವನೆಯನ್ನು, ಯಾರ ಭಾವನೆ ಅಂತಂದೇಳಿದ್ರೆ ಅದೇ ಸಂಘ ಪರಿವಾರದ ಜನ, ಅದೇ BJP ಜನ ಇವತ್ತು ಮೋದಿಯವ್ರನ್ನ ಕ್ರಿಟಿಕ್ ಮಾಡೋಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಕ್ರಿಟಿಕ್ ಮಾಡೋಕೆ ಶುರು ಮಾಡಿದ್ದಾರೆ ಅಂದರೆ
ವಾಮನಾಚಾರ್ಯ ಅವ್ರು ಇದಕ್ಕಾದ್ರೂ ರಿಯಾಕ್ಟ್ ಮಾಡ್ತೀರಾ?
ಇಲ್ಲ, ಇಲ್ಲಿ
ಅವರ ಭಾವನೆಯನ್ನು ದಿಕ್ ತಪ್ಪಿಸೋದಕ್ಕಾಗಿ ಈ ಪ್ರಶ್ನೆಯನ್ನು ಎತ್ತಿದ್ದಾರೆ, ಇದನ್ನು ಚರ್ಚೆಗೆ ಹಚ್ಚಿದ್ದಾರೆ
ಇದಕ್ಕೆ ರಿಯಾಕ್ಟ್ ಮಾಡ್ತೀರಾ? ಇದಕ್ಕೆ ರಿಯಾಕ್ಟ್ ಮಾಡ್ತೀರಾ ವಾಮನಾಚಾರ್ಯ ಅವರೇ?
ಇಲ್ಲ ಅಜಿತ್, ಇಲ್ಲಿ ಒಂದು ಪಾಯಿಂಟನ್ನು ಹೇಳಲಿಕ್ಕೆ ಇಲ್ಲ, ಒಂದು ಪಾಯಿಂಟ್ ಅವರ
ಇದು ಅಲ್ಲ, ನಾನು ಅವರ ನೇರವಾಗಿ ಹೇಳಿದ್ದಾರೆ, ಇದು ನರೇಂದ್ರ
ಮಾಡಲಿ ಮಾಡಲಿ ಮಾಡಲಿ,
ಅಲ್ಲ,
ಮೋದಿ ಅವರು ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಮಾಡ್ತಾ ಇರುವಂಥ ಆಟ.
ಇಲ್ಲ, ಒಂದು ಪಾಯಿಂಟನ್ನು ನಾನು ಹೇಳ್ತೀನಿ ಅವ್ರ ರಿಯಾಕ್ಷನಿಗೆ
Yes yes
ಅವ್ರು ಹೇಳಿ ಅವ್ರು
ಮೊದಲು.
yes
ಹೇಳಿ ಅವ್ರು ಹೇಳಿ.
ಎಲ್ಲೋ ಒಂದು ಕಡೆ ಏನು ಮುಸಲ್ಮಾನರು ಮುಸಲ್ಮಾನರು ಅನ್ನುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಹಿಂದೂಗಳ ಭಾವನೆ. ಹಿಂದೂಗಳಂತ ಅಂದರೆ ಯಾರೋ ಒಂದು ಸೆಕ್ಷನ್ ಅಲ್ಲ, ಈ ಹಿಂದೂಗಳಲ್ಲಿ ಅನೇಕರಿದ್ದಾರೆ.
ಎಕ್ಸಾಕ್ಟ್ಲಿ
ಸೊ ಹಿಂದೂಗಳಲ್ಲೇ ಇರ್ತಕ್ಕಂಥ ಬಹುಸಂಖ್ಯಾತರು ಇದನ್ನು ಆಹಾರವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು ಅನೇಕ ರಾಜ್ಯಗಳಲ್ಲಿ ಇದ್ದಾವೆ. ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಬರೀ ಹಿಂದೂಗಳು ಅನ್ನುವಂಥದ್ರ ಹೇಳಿಬಿಟ್ಟು ಸೊ ಇದನ್ನು ಯಾವುದೋ ಒಂದು ರೀತಿಯಲ್ಲಿ ಗೋಮಾತೆ, ಎಸ್ ಗೋಮಾತೆ ಕೆಲವರಿಗೆ ಭಾವನೆಗಳು, ನಾವು ಅವರೇ ಹೇಳಿದಾಗೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಮಾತನ್ನು ಹೇಳಿದಂಥವ್ರು ಅವರೇ ಇದ್ದಾರೆ. ಇನ್ನೊಂದು ಕಡೆ ದೇವರು ಸರ್ವಾಂತರ್ಯಾಮಿ, ಪ್ರಾಣಿಗಳಲ್ಲೂ ಕಾಣ್ತೇವೆ, ಕಲ್ಲಿನಲ್ಲೂ ನರಸಿಂಹನನ್ನು ಕಂಡಿರ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ ಈ ದೇಶ. ಸೊ ಆದರೆ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಈಗಿನ ಇಶ್ಯೂಸ್ ಏನು ರೈಸ್ ಆಗಿದೆ, UPನಲ್ಲಿರ್ಬೋದು, ಇನ್ನಿತರ ಭಾಗದಲ್ಲಿರ್ಬೋದು. ಸೊ ಇದರ ಜೊತೆ ಜೊತೆಗೆ ಏನು ಕೇಂದ್ರ ಸರ್ಕಾರ ತನ್ನ ಕಳೆದ 3 ವರ್ಷಗಳ ಅವಧಿನಲ್ಲಿ ಒಂದು ಕಡೆ ಅವರ ಚುನಾವಣಾ ವಾಗ್ದಾನಗಳನ್ನು ಈಡೇರಿಸ್ತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ. ಡಿಮಾನಿಟೈಸೇಷನ್ ಮೂಲಕ ಅನೇಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದಿದೆ, ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ, ನಮ್ಮ ದೇಶದ ಗಡಿಯ ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ. ಸೊ ಈ ಎಲ್ಲ ಮತ್ತು ರೈತರ ಮತ್ತು ಸೋಲ್ಜರ್ಸ್ನ ರಕ್ಷಣೆ
ರೈತರು.
yes
ಮಾಡ್ತಕ್ಕಂಥದ್ದು ವಿಫಲರಾಗಿದ್ದಾರೆ. ಸೊ ಇವನ್ನ ಮರಿಮಾಚ್ಕೊಳ್ತಕ್ಕಂಥದಕ್ಕೆ ಈ ರೀತಿಯ ಭಾವನಾತ್ಮಕವಾದಂಥ ವಿಚಾರಗಳನ್ನು ಜನತೆಯ ಮುಂದೆ ಇಡೋದ್ರ ಮೂಲಕ ಜನರನ್ನ ತಪ್ಪು ದಾರಿಗೆ ಎಳೀತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು
Vamanacharya, ನೀವು ರಿಯಾಕ್ಟ್ ಎಸ್, ನೀವು ರಿಯಾಕ್ಟ್ ಮಾಡ್ತೀರಾ ಇದಕ್ಕೆ?
ಅಲ್ಲ,
ನಮ್ಮೆಲ್ಲರ ಅಭಿಪ್ರಾಯ.
ಈ ಆರೋಪಕ್ಕೆ ರಿಯಾಕ್ಟ್ ಮಾಡ್ತೀರಾ?
ನಾನು ಸೇರಿಸ್ಬಿಡಿ,
ನರೇಂದ್ರ ಮೋದಿ ಅವರ ಅಟೆನ್ಷನ್, ನಾನು ಬರ್ತೀನಿ sir.
ಬಿಜೆಪಿಯ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರನ್ನು ಸಂತೈಸೋ ಇದು ಪ್ಲಾನ್ ಅನ್ನು ಮಾಡಿದ್ದಾರೆ
Would you Yes, would you like to react sir? React ಮಾಡ್ತಾರೆ ಅದಕ್ಕೆ?
Yes, if you give me time, I will definitely react.
Yes please.
ನಾನು ಪೂರ್ವಪೀಠಿಕೆಯಲ್ಲೇ ಹೇಳಿದೆ, ಇದು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಇದಕ್ಕೊಂದು ರೆಗ್ಯುಲೇಷನ್ ಇರಬೇಕು ಅಂತ ಹೇಳಿದ ನಂತರ ಮಾಡಿದಂಥ ಒಂದು ಮಾರ್ಗದರ್ಶನ ಇದೆಯೇ ವಿನಃ ಇದೇನೋ ಒಂದು ಈ ಥರದ್ದು ಇವರೆಲ್ಲ ಚರ್ಚಿಸೋ ಥರ ಯಾವುದೋ ಒಂದು ರಾಜಕೀಯಕ್ಕಾಗಿ ಮಾಡಿದ್ದು ಅಲ್ಲ. ಎರಡನೇದ್ದು, ಆಹಾರದ ಪ್ರಶ್ನೆ ಅಂತ ಬಂದಾಗ ಮೊದಲನೇದ್ದು ಹಸುವನ್ನು ತಿನ್ನುವಂಥ ವರ್ಗಗಳು ಈ ದೇಶದಲ್ಲಿ ತುಂಬ ಕಡಿಮೆ. ಮುಸಲ್ಮಾನರಲ್ಲಿ ಕೂಡ ವರ್ಷದಲ್ಲಿ ಒಂದು ಸಲ ಎರಡು ಸಲನೂ ಹಸು ಅವ್ರು ತಿಂತಾರೋ ಇಲ್ಲೋ ನನಗೆ ಡೌಟು. ವೆಸ್ಟಲ್ಲಿ ಹೆಂಗಿದೆ ಅಂದರೆ ತಿನ್ನೋದಕ್ಕಾಗೇ ಹಸುಗಳನ್ನು ಸಾಕ್ತಾರೆ ಅಷ್ಟೇ ಅಲ್ಲ, ಆ ಇಡೀ ದೇಹವನ್ನು ಸೆಮಿ ಬಾಯ್ಲ್ ಮಾಡಿ ಪೇಸ್ಟ್ ಥರ ಮಾಡಿ ಚಪಾತಿ ಮಾಡಿರ್ತಾರೆ.
Daily food ಸಾಕ್ತಾರೆ. ಎಸ್,
ಎಲ್ಲೇ ಹೋಗಿ ನೀವು ಕೆಂಪು ಮತ್ತು ಹಳದಿ ಬಣ್ಣದ ಸೆಮಿ ಬಾಯ್ಲ್ಡ್ ಚಪಾತಿಗಳು ಯಾವಾಗಲೂ ಸಿಗ್ತವೆ, 24 ಗಂಟೆನೂ ಸಿಗ್ತವೆ. ಅದನ್ನು ಒಂದನ್ನು ತೊಗೊಂಡು ಬ್ರೆಡ್ ಮಧ್ಯೆ ಇಟ್ಕೊಂಡು ತಿಂದುಬಿಟ್ರೆ ಊಟ ಬ್ರೇಕ್ಫಾಸ್ಟ್ ಆಗುತ್ತೆ. ಭಾರತದಲ್ಲಿ ಇಷ್ಟು ಸಹಜವಾಗಿ ಹಸುಗಳನ್ನು ತಿನ್ನುವಂಥ ಪದ್ಧತಿ ಇಲ್ಲ. ಹೀಗಾಗಿ ದಲಿತರಂತೂ 90% ದಲಿತರು ಹಸುಗಳನ್ನು ಆಹಾರವನ್ನಾಗಿ ತಿನ್ನಲ್ಲ. ಯಾಕೆಂದರೆ ಇವತ್ತಿಗೂ ಹಸುವಿನ ಮಾಂಸ 300ರಿಂದ 400 ರೂಪಾಯಿ kg ಇದೆ ಸರ್. ಚಿಕನ್ ಅದಕ್ಕಿಂತ ಎಷ್ಟೋ ಚೀಪ್ ಇದೆ, ಅದನ್ನೇ ತಿನ್ನೋಕ್ಕಾಗ್ತಾ ಇಲ್ಲ. ಮೀನು 150 ರೂಪಾಯಿ ಇದೆ, ಚಿಕನ್ 80 ರೂಪಾಯಿ ಇದೆ. ಅದು ಯಾರೇ 300-400 ರೂಪಾಯಿ ಕೊಟ್ಟು ಹಸು ತಿನ್ನಕ್ಕೆ ಹೊರಟಿದ್ದಾರೆ? ಪಾಯಿಂಟ್ ನಂಬರ್ ಮೂರನೇದ್ದು, ಮುದಿ ಹಸುಗಳನ್ನು ಯಾರೂ ತಿನ್ನಲ್ಲ. ಯಂಗ್, ಎನರ್ಜೆಟಿಕ್, ಇನ್ನೂ ಚಿಕ್ಕದಿದ್ರೆ, ಈಗಲೇ ಹುಟ್ಟಿದ್ದಿದ್ರೆ ರುಚಿ ಇರುತ್ತೆ. ನಾನು ಒಬ್ಬ ನಾನ್ ವೆಜಿಟೇರಿಯನ್ ಆಗಿ ಹೇಳ್ತೇನೆ, ಯಾಕೆಂದರೆ ಇದರಲ್ಲಿ ಎಷ್ಟು ಜನ ಹಸುವನ್ನು ಸಾಯಿಸೋದನ್ನು ನೋಡಿದಾರೋ ಇಲ್ಲ ಗೊತ್ತಿಲ್ಲ. ನಾನು ಒಳ್ಳೆ ಹಸುವನ್ನು ತಂದು ಕಟ್ ಮಾಡಿ ಅದನ್ನು ಉಲ್ಟಾ ಹಿಂಗೆ ಜೋತು ಬಿಟ್ಟು ಚರ್ಮ ಸುಲಿದು ಹೇಗೆ ಮಾಡ್ತಾರೆ ಅನ್ನೋದನ್ನು ಡಿಟೇಲ್ಡಾಗಿ ಅಭ್ಯಾಸ ಮಾಡಿ ಈ ವಿಷಯಗಳನ್ನು ಹೇಳ್ತೇನೆ. ಯಾಕೆಂದರೆ ನನ್ನ ಸಬ್ಜೆಕ್ಟ್ ಅದು ಒಂದಿತ್ತು. ಇವತ್ತಿಗೂ ಕೂಡ ಈ ಡೈರೆಕ್ಷನ್ ಹೊರಡಿಸಿದವರು ಯಾರು ಗೊತ್ತೇನೋ? ಪ್ರಧಾನಮಂತ್ರಿ ಅಲ್ಲ, ಎನ್ವಿರಾನ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು, ನನ್ನ ಡಿಪಾರ್ಟ್ಮೆಂಟ್ನವ್ರು.
ಪರಿಸರ ಇಲಾಖೆ, ಪರಿಸರ ಇಲಾಖೆ.
ನಾನು ಎಲ್ಲಿ ಕೆಲಸಕ್ಕಿದ್ನೋ ಅದು
ಕೇಂದ್ರ ಸರ್ಕಾರದ
ಎಸ್
ನೋಡಿ.
ಒಂದು ಮಂತ್ರಿ.
ಡಿಪಾರ್ಟ್ಮೆಂಟ್.
ಅಂದರೆ ನಾನು ಏನು ಹೇಳಬೇಕಾಗಿದೆ ಅಂದರೆ,
ಅಲ್ಟಿಮೇಟ್ಲಿ ಯಾವುದೇ ಡಿಸಿಷನ್ ಆದರೂ ಸಹ ಕೇಂದ್ರ ಸರ್ಕಾರದದು.
ನೀವೊಂದು ಸರ್ಕಾರ ನಡೆಸೋರು ಯಾಕೆ ನೀವು ಮತ್ತೆ ಮೋದಿ ಅವ್ರನ್ನ ರಕ್ಷಣೆ ಮಾಡ್ತೀರಲ್ಲ?
this should be looked at a good food. ಅಂದರೆ ಒಂದು ಹಸುವನ್ನು ಸಾಯಿಸೋದಕ್ಕೆ, ಮಾರಾಟ ಮಾಡೋದಕ್ಕೆ ಒಂದು ಪದ್ಧತಿ ಇರಬೇಕು, ಯಾವ ಉಳಿಬೇಕು. ಎಲ್ಲರೂ ಒಪ್ಕೊಂಡಿದ್ದಾರೆ. ಏನು ಅಂದರೆ ಅಗ್ರಿಕಲ್ಚರಿಗೆ ಬೇಕು.
ಅಲ್ಲ ಡಾಕ್ಟ್ರೇ ನಾನು ಬೇಜಾರಾಗ್ಬಿಡಿ,
ಬೇಡ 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 ನಾಯಕರೇ,
ಇಲ್ಲ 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 ಇಲ್ಲ,
ನಾನು ಮಧ್ಯ ಪ್ರವೇಶ ಮಾಡ್ತಾ ಇದ್ದೀನಿ.
ಮಧ್ಯ ಆಗಬೇಡಿ, ನಾನು ವಿಷಯ ಮುಗಿಸ್ತೇನೆ,
ಅಲ್ಲ, ಈಗಾಗಲೇ ಸರ್, ಈಗಾಗಲೇ ಯಾವ
ನಾವು ಚರ್ಚೆ ಕೊನೆ ಭಾಗಕ್ಕೆ ಬರ್ತಾ ಇದ್ದೀವಿ. ಎಸ್,
ಅಜಿತ್
ಒಂದು
ದನಗಳನ್ನ ನಾವು
ಅಜಿತ್
ನಿಮಿಷ, ಒಂದು ನಿಮಿಷ, ಒಂದು
ಸೇವಿಸಬೇಕು ಪದಾರ್ಥವಾಗಿ
ಅಜಿತ್
ನಿಮಿಷ, ಒಂದು ನಿಮಿಷ, ಚರ್ಚೆ ಕೊನೆ ಭಾಗ.
ಅಂತ ನಿಯಮ ಇದೆ,
ಅಜಿತ್ ಅಜಿತ್, ನಾನು ಒಂದು ನಿಮಿಷ ಹೇಳಿ ಮುಗಿಸ್ತೇನೆ, ನಾನು ಒಂದು ವಿಷಯ ಹೇಳಿ ಮುಗಿಸ್ತೇನೆ.
ನಾನು ಮುಸ್ತಫ್. ಎಸ್, ಇಲ್ಲ ಇಲ್ಲ ಇಲ್ಲ, please please please, no cross talking please. ಹಾಂ,
ಯಾಕೆಂದರೆ ಹಸುಗಳನ್ನು ತಿನ್ನೋದು ಈ ದೇಶದ ಆಹಾರ ಸಂಸ್ಕೃತಿಗಿಂತನೂ 20 ವರ್ಷ ಹಾಲು ಕೊಡುವಂಥ ಒಂದು ಹಸುವನ್ನು ಸಾಕಿ ಇನ್ನೂ 4, 8, 10 ಎತ್ತುಗಳನ್ನು ಬೆಳೆಸಿದರೆ ರೈತನ ಜೀವನ ಹಸನಾಗತ್ತೆ ಅನ್ನೋದು ರೈತರಿಗೂ ಗೊತ್ತಿದೆ.
ಎಸ್ ಮುಸ್ತಫಾ ಅವರೇ, ಕೊನೆಯದಾಗಿ ಕೊನೆಯದಾಗಿ
ನಮ್ಮ ದೇಶದಲ್ಲಿ ಹಸುಗಳನ್ನು ಸಾಯಿಸಿ ಎಕ್ಸ್ಪೋರ್ಟ್ ಮಾಡುವಷ್ಟು ನಮ್ಮ ದೇಶದಲ್ಲಿ ತಿನ್ನಲ್ಲ.
ಕೊನೆಯದಾಗಿ ಕೊನೆಯದಾಗಿ ಈ ಒಂದು ನೋಟಿಫಿಕೇಶನನ್ನು
ನೀವು ಹೇಳೋದನ್ನ ಒಪ್ತೇನೆ, ಎಕ್ಸ್ಪೋರ್ಟ್ ಆಗಬಾರ್ದು ಅನ್ನೋದನ್ನು. ಆದರೆ ನಮ್ಮ ದೇಶದಲ್ಲಿ ಯಾರೂ ಹಸು ತಿನ್ನಲ್ಲ.
ಈ
ಇದೊಂದು ಶುದ್ಧ ಮೆತ್ತೆದು ಸುಳ್ಳು,
ಅರೆ, ನೀವು ಪ್ರಾರಂಭದ ಮಾತಿಗೂ ಈಗ ವ್ಯತ್ಯಾಸ
ನೋಟಿಫಿಕೇಶನನ್ನು ಎಸ್ ಎಸ್ ಎಸ್
ನಿಮಗೆ
ಇದೆಯಲ್ರಿ.
ಈ
ಸುಳ್ಳು.
ಅಲ್ಲ, ನೀವೇ ಪ್ರಾರಂಭದಲ್ಲಿ ಹೇಳಿದ್ರೆ ಈಗಾಗಲೇ ಸ್ಟ್ಯಾಂಡ್ ಚೇಂಜ್
ನೋಡಿ ಇವತ್ತು
ಅಲ್ಲ ಅಲ್ಲ, ತಿನ್ನಲ್ಲ
ಇಲ್ಲ ಇಲ್ಲ ಇಲ್ಲ, ಈ
ಮಾಡ್ತಾ ಇದ್ದಾರೆ.
ನೋಡಿ, ಇವತ್ತು
ತಿನ್ನಲ್ಲ ಯಾರು,
ಸೊ ಅದನ್ನ,
ಒಂದು ನಿಮಿಷ
ಇವತ್ತು ಯಾರು ತಿನ್ನಲ್ಲ.
so I am
ಸರ್, ಇವತ್ತು
ಮುಸ್ತಫಾ ಅವರೇ,
sorry, ಬಹುಶಃ ನಿಮ್ಗೆ ಏನಾದರೂ ನಿಮ್ಮ ಪಾರ್ಟಿಯಿಂದ ಡೈರೆಕ್ಷನ್ಸ್ ಈಗ ಏನಾದರೂ ಬಂದಿರಬಹುದು.
ಇವತ್ತು ನಮ್ಮ ದೇಶದಲ್ಲಿ ಹಸುಗಳನ್ನು ಯಾರು ತಿನ್ನಲ್ಲ, ಇವತ್ತು
ನಾನು ಸ್ಪಷ್ಟ
ಮುಸ್ತಫಾ ಅವರೇ,
ಮಿಟ್ಟಾಗ್ಬಿಟ್ಟಿದೆ.
ಮಾಡ್ತೇನೆ, ಈ ರೀತಿಯ ಸ್ಟ್ಯಾಂಡ್ ಚೇಂಜ್ ಮಾಡುವಂತ ಪ್ರವೃತ್ತಿ ಸೂಕ್ತ ಅಲ್ಲ.
ಅದಕ್ಕಿಂತ ಒಳ್ಳೇದಾದಂಥ, ಅದಕ್ಕಿಂತ ಇಲ್ಲಿ ನೋಡಿ, ಇಲ್ಲ ಇಲ್ಲಿ ನೋಡಿ,
ಇವತ್ತು ಈ ದೇಶದ ಎಸ್ ನಿಮ್ಮ ಏನ್ ಮಾಡಿದ್ರಿ ಆದ್ರಿಂದ ಎಲ್ಲ ಜಾನುವಾರುಗಳ ಆ ಮಾಂಸ
ಇವತ್ತಿಗೂ ಕೂಡ ಅದಕ್ಕಿಂತ ಚೀಪ್ ಆಗಿರುವಂತ, ಅದಕ್ಕಿಂತ ನ್ಯೂಟ್ರಿಷಿಯಸ್
ಎಸ್ ಎಸ್ ಎಸ್
ಸ್ವೀಕಾರ ಮಾಡ್ತಕ್ಕಂಥದನ್ನ ಬ್ಯಾನ್ ಮಾಡೋದಕ್ಕೆ ಹೊರಟಿದ್ರಿ.
ಆಗಿರುವಂತ ಚಿಕನ್ 80 ರೂಪಾಯಿಗೆ ಸಿಗತ್ತೆ,
ಇದನ್ನ ನೀವು
ಎಸ್
120
ಗಮನಿಸಬೇಕು.
ಡಾಕ್ಟರ್ ಹೇಳಿಕೆಯಿಂದ ಗೊತ್ತಾಗ್ತಾ ಇದೆ,
130 ರೂಪಾಯಿಗೆ ಮೀನು ಸಿಗತ್ತೆ.
ಗೊತ್ತಾಗ್ತಾ ಇದೆ ಎಷ್ಟು ಗೊಂದಲ ಇದೆ ಅನ್ನೋದು
ಹಸುವಿನ
ಬಿಜೆಪಿ ಇವತ್ತು
ಗೊತ್ತಾಗ್ತಾ ಇದೆ.
ಮಾಂಸವನ್ನ ಯಾರು ತಿನ್ನಲ್ಲ.
ಗೊಂದಲದಲ್ಲಿದೆ, ಬಿಜೆಪಿ ಇವತ್ತು ಪೇಚಲ್ ಸಿಕ್ಕಾಕೊಂಡಿದೆ, ಬಿಜೆಪಿ ತಾನು ಮಾಡಿರೋ ತಪ್ಪು ಅಂತಂದೇಳಿ ಇವತ್ತು ರೆಕ್ಟಿಫೈ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ.
ಹಸುವನ್ನು ತಿನ್ನೋದಕ್ಕೆ
ಚರ್ಚೆ ಆರಂಭದಲ್ಲಿ
ಹಾಗಾಗಿ ಕೇಂದ್ರ
ಅನವಶ್ಯಕವಾಗಿ
ವಾಮನಾಚಾರ್ಯ ಅವರನ್ನ ನೀವೇ ಹೊಗಳಿದ್ರಿ.
ಸರ್ಕಾರ ಮಾಡಿರುವಂಥದ್ದು ಇದು ಬರೀ ಒಂದು
ಚರ್ಚೆ ಆರಂಭದಲ್ಲಿ ವಾಮನಾಚಾರ್ಯ ಅವರನ್ನ ನೀವೇ ಹೊಗಳಿದ್ರಿ ಅನಂತ ನಾಯಕ್ ಅವರು.
ಇಲ್ಲಿ ಕುಳಿತಂತವ್ರು ತಾವು ಹಸು ತಿನ್ನಲ್ಲ,
ಕಣ್ಮರೆಸುವ ತಂತ್ರ ಅಷ್ಟೇ ಅಲ್ಲದೆ
ಎಸ್
ಬರೀ ದಲಿತರ ಬಾಯಲ್ಲಿ ಹಾಕ್ತಾ ಇದ್ದೀರಿ ನೀವು.
ಜನರ ಭಾವನೆಗಳು ಅಲ್ಲಲ್ಲ, ಜನರ
ನೀವು
ಎಸ್
ಭಾವನೆಗಳನ್ನ ನೀವು ದುರುಪಯೋಗ
ಹಸುವನ್ನ
ಇದರ ಪ್ರಶ್ನೆಯನ್ನ
ಪಡಿಸ್ಕೊಳ್ಳೋಕೆ ಆಗೋದಿಲ್ಲ.
ದಲಿತರ ಬಾಯಲ್ಲಿ ಹಾಕ್ತಾ ಇದ್ದೀರಿ, ನೀವು ತಿನ್ನಲ್ಲ ಹಸುವನ್ನ.
ಈ notification sir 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 ನನಗೆ ಸಮಯ ಮುಗಿದಿದೆ, ನನಗೆ ಸಮಯ ಮುಗಿದಿದೆ ಸರ್, ನನಗೆ ಸಮಯ ಮುಗಿದಿದೆ, ನನಗೆ ಸಮಯ ಮುಗಿದಿದೆ.
ನೀವು ಹಸು ತಿನ್ನದೆ ದಲಿತರ ಬಾಯಲ್ಲಿ. ನೀವು
ಈ ನೋಟಿಫಿಕೇಶನ್ ಅನ್ನ
ನೀವು.
ಸರ್ ಸಮಯ ಮುಗಿದಿದೆ. ಈ ನೋಟಿಫಿಕೇಶನ್ ಅನ್ನ ಆಧಾರವಾಗಿಟ್ಕೊಂಡು, ಇದನ್ನು ನೆಪವಾಗಿಟ್ಕೊಂಡು ಗೋರಕ್ಷಣೆಯ ಹೆಸರಿನಲ್ಲಿ ಮತ್ತಷ್ಟು ಹಿಂಸಾಚಾರ ಆಗದಿರಲಿ ಅನ್ನುವಂಥದ್ದು. ಈ ನೋಟಿಫಿಕೇಶನ್ ಅನ್ನು ನೆಪವಾಗಿಟ್ಕೊಂಡು ಗೋರಕ್ಷಣೆಯ ಹೆಸರಿನಲ್ಲಿ ಮತ್ತಷ್ಟು ಹಿಂಸಾಚಾರ ಆಗದಿರಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.